ಸರ್ಕಾರ ಸತ್ಯ ಹೇಳುವ ಪತ್ರಕರ್ತರ ಬೆನ್ನತ್ತೋದು, ದಮನಿಸೋಕೆ ಯತ್ನಿಸೋದು ನಿಲ್ತಾ ಇಲ್ಲ. ಈಗ ಹಿರಿಯ ಪತ್ರಕರ್ತ ಮತ್ತು ಯೂಟ್ಯೂಬರ್ ಅಭಿಸಾರ್ ಶರ್ಮಾ ವಿರುದ್ಧ ಅಸ್ಸಾಂ ಪೊಲೀಸರು ಎಫ್ಐಆರ್ ಹಾಕಿದ್ದಾರೆ. ಅದು ದೇಶದ್ರೋಹದ ಆರೋಪವನ್ನ ಹೊರಿಸಿ. ಗುವಾಹಟಿ ಹೈಕೋರ್ಟ್ ನ್ಯಾಯಾಧೀಶರೇ ಹೇಳಿರುವ ಮಾತನ್ನ ಉಲ್ಲೇಖಿಸಿ ಮಾಡಿರುವ ವಿಡಿಯೋ ಆಧರಿಸಿ ಅಭಿಸಾರ್ ಶರ್ಮಾ ವಿರುದ್ಧ ಕೇಸ್ ಹಾಕಿರೋದು ನಿಜಕ್ಕೂ ವಿಚಿತ್ರವಾಗಿದೆ. ಅಭಿಸಾರ್ ಶರ್ಮಾ ರಾಮರಾಜ್ಯದ ತತ್ವವನ್ನ ಅಪಹಾಸ್ಯ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಅವರು ತಮ್ಮ ವಿಡಿಯೋದಲ್ಲಿ ಅಸ್ಸಾಂ ಮತ್ತು ಕೇಂದ್ರ ಸರ್ಕಾರ ಎರಡನ್ನೂ ಅಪಹಾಸ್ಯ ಮಾಡಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಸ್ಸಾಂ ಮುಖ್ಯಮಂತ್ರಿ ಕೋಮು ರಾಜಕೀಯ ಮಾಡ್ತಿರೋದಾಗಿ ಆಧಾರರಹಿತ ಆರೋಪ ಮಾಡಿದ್ದಾರೆ ಅಂತ ದೂರಿನಲ್ಲಿ ಹೇಳಲಾಗಿದೆ. ಗಣೇಶ್ ಗುರಿಯ ನಾಯರ್ಪುರದ ನಿವಾಸಿ ಅಲೋಕ್ ಬರ್ವಾ ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಗುರುವಾರ ಪ್ರಕರಣ ದಾಖಲಾಗಿದೆ. ವಿಡಿಯೋ ಮೂಲಕ ಧಾರ್ಮಿಕ ದ್ವೇಷವನ್ನ ಉತ್ತೇಜಿಸಿದ ಆರೋಪವನ್ನ ಅಭಿಸಾರ್ ಶರ್ಮಾ ಮೇಲೆ ಹೊರಿಸಲಾಗಿದೆ. ಎಕ್ಸ್ನಲ್ಲಿ ಪೋಸ್ಟ್ ಹಾಕಿರುವ ಅಭಿಸಾರ್ ಶರ್ಮಾ, ನನ್ನ ವಿರುದ್ಧ ಅಸ್ಸಾಂ ಪೊಲೀಸರು ದಾಖಲಿಸಿರುವ ಎಫ್ಐಆರ್ ಸಂಪೂರ್ಣವಾಗಿ ಆಧಾರರಹಿತವಾಗಿದೆ ಮತ್ತು ಕಾನೂನುಬದ್ಧವಾಗಿ ಪ್ರತಿಕ್ರಿಯಿಸಲಾಗುತ್ತೆ ಅಂತ ಬರೆದಿದ್ದಾರೆ. ನನ್ನ ಶೋನಲ್ಲಿ ಅಸ್ಸಾಂನ ನ್ಯಾಯಾಧೀಶರೊಬ್ಬರ ಹೇಳಿಕೆಯನ್ನು ನಾನು ಉಲ್ಲೇಖಿಸಿದ್ದೇನೆ. ಅದರಲ್ಲಿ ನ್ಯಾಯಾಧೀಶರು ಮಹಾಬಲ್ ಸಿಮೆಂಟ್ಗೆ 3000 ಬಿಘಾ ಭೂಮಿ ನೀಡುವ ಬಗ್ಗೆ ಮಾತಾಡಿದ್ರು ಅಂತ ಹೇಳಿದ್ದಾರೆ. ಅಸ್ಸಾಂ ಸರ್ಕಾರದ ನಿರ್ಧಾರವನ್ನ ಟೀಕಿಸಿದ್ದೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರ ಕೋಮು ರಾಜಕೀಯವನ್ನ ಸತ್ಯಗಳೊಂದಿಗೆ ಮುಂದಿಡಲಾಯಿತು ಅಂತ ಹೇಳಿರುವ ಅಭಿಸಾರ್ ಶರ್ಮಾ ಯೂಟ್ಯೂಬ್ನ ತಮ್ಮ ವಿಡಿಯೋ ಲಿಂಕ್ಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಅಭಿಸಾರ್ ಶರ್ಮಾ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ಬಗ್ಗೆ ಅನೇಕ ಪತ್ರಕರ್ತರು ತೀಕ್ಷ್ಣ ಪ್ರತಿಕ್ರಿಯೆಗಳನ್ನು ನೀಡಿದ್ದಾರೆ. ಹಿರಿಯ ಪತ್ರಕರ್ತ ಖಮರ್ ವಹೀದ್ ನಖ್ವಿ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ಇದು ಅತ್ಯಂತ ಖಂಡನೀಯ ಎಂದಿದ್ದಾರೆ. ಈಗಾಗಲೇ the wire ಸಂಪಾದಕ ಸಿದ್ಧಾರ್ಥ ವರದರಾಜನ್ ಅವರ ಮೇಲೆ ಹಾಗೂ ಕರಣ್ ಥಾಪರ್ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಹಿರಿಯ ಪತ್ರಕರ್ತ ಯೂಟ್ಯೂಬರ್ ಅಜಿತ್ ಅಂಜುಮ್ ಕೂಡ ಪ್ರತಿಕ್ರಿಯಿಸಿದ್ದು, ಗುವಾಹಟಿ ಹೈಕೋರ್ಟ್ನ ನ್ಯಾಯಾಧೀಶರು ಕಂಪನಿಗೆ ನೂರಾರು ಬಿಘಾ ಭೂಮಿಯನ್ನ ನೀಡುವ ಬಗ್ಗೆ ಮುಕ್ತ ನ್ಯಾಯಾಲಯದಲ್ಲಿ ಪ್ರಶ್ನೆಗಳನ್ನೆತ್ತಿದ್ದಾರೆ ಅಂತ ಬರೆದಿದ್ದಾರೆ. ಅಭಿಸಾರ್ ಶರ್ಮಾ ಆ ಪ್ರಶ್ನೆಗಳನ್ನು ಉಲ್ಲೇಖಿಸಿ ಕಾರ್ಯಕ್ರಮ ಮಾಡಿರುವಾಗ ಅದರ ಬಗ್ಗೆ ದೇಶದ್ರೋಹದ ಆರೋಪದಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಅಸ್ಸಾಂ ಮುಖ್ಯಮಂತ್ರಿ ಪತ್ರಕರ್ತರನ್ನೇ ನೋಡೋಕೆ ಬಯಸೋದಿಲ್ಲ. ಒಬ್ಬ ಪತ್ರಕರ್ತ ಸರ್ಕಾರದ ವಿರುದ್ಧ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ ತಕ್ಷಣ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ಹೇಳಿದ್ದಾರೆ. ಅಸ್ಸಾಂ ಪೊಲೀಸರು ಈಗಾಗಲೇ ಇಬ್ಬರು ಹಿರಿಯ ಪತ್ರಕರ್ತರಾದ ಸಿದ್ಧಾರ್ಥ್ ವರದರಾಜನ್ ಮತ್ತು ಕರಣ್ ಥಾಪರ್ ವಿರುದ್ಧ ಇದೇ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಈಗ ಈ ಪ್ರಕರಣಕ್ಕೆ ತಡೆ ನೀಡಿದೆ. ಇಬ್ಬರೂ ಪತ್ರಕರ್ತರ ವಿರುದ್ಧ ಪ್ರಕರಣ ದಾಖಲಿಸಿರುವುದನ್ನು ಎಡಿಟರ್ಸ್ ಗಿಲ್ಡ್ ಆಫ್ ಇಂಡಿಯಾ ತೀವ್ರವಾಗಿ ಖಂಡಿಸಿದೆ. ಜೊತೆಗೆ ಕೆಲ ಸಂಸದರು ಕೂಡ ಪತ್ರಕರ್ತರ ವಿರುದ್ಧದ ಈ ಕ್ರಮವನ್ನು ಟೀಕಿಸಿದ್ದಾರೆ. ಅವರು ಜಂಟಿ ಹೇಳಿಕೆಯನ್ನೂ ಕೂಡ ಬಿಡುಗಡೆ ಮಾಡಿ ಇಬ್ಬರೂ ಪತ್ರಕರ್ತರ ವಿರುದ್ಧ ದಾಖಲಾಗಿರುವ ಪ್ರಕರಣಗಳನ್ನು ತಕ್ಷಣವೇ ಹಿಂಪಡಿಬೇಕು ಅಂತ ಒತ್ತಾಯಿಸಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ ಮತ್ತದು ನ್ಯಾಯಾಲಯದ ವಿಚಾರಣೆಯ ವಿಡಿಯೋ ಆಗಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ಸಂಜಯ್ ಕುಮಾರ್ ಮೇಧಿ ಈ ಪ್ರಕರಣವನ್ನ ವಿಚಾರಣೆ ನಡೆಸ್ತಾ ಇದ್ದ ಸಮಯದಲ್ಲಿ ವಕೀಲರು ಅಸ್ಸಾಂನ ದಿಮಾ ಹಸಾವೋದಲ್ಲಿ ಮಹಾಬಲ್ ಸಿಮೆಂಟ್ಗೆ 3000 ಬಿಘಾ ಭೂಮಿ ನೀಡಲಾಗಿದೆ ಅಂತ ಹೇಳ್ತಾರೆ. ನ್ಯಾಯಮೂರ್ತಿ ಮೇಧಿ ಆಘಾತ ವ್ಯಕ್ತಪಡಿಸ್ತಾರೆ. ನೀವು ಇಡೀ ಜಿಲ್ಲೆಯನ್ನೇ ಕೊಡ್ತೀರಾ ಅಂತ ಅವರು ಕೇಳ್ತಾರೆ. ಖಾಸಗಿ ಕಂಪನಿಗೆ 3000 ಬಿಘಾ ಭೂಮಿ ನೀಡಲಾಗಿರೋದು ಯಾವ ರೀತಿ ನಿರ್ಧಾರ? ಇದೊಂದು ತಮಾಷೆನಾ? ನೀವು ಮಹಾಬಲ್ ಸಿಮೆಂಟ್ಗೆ ಏನನ್ನಾದ್ರೂ ನೀಡ್ತೀರಾ ಅಂತ ಕೇಳ್ತಾರೆ. ಈ ಚರ್ಚೆ ನ್ಯಾಯಮೂರ್ತಿ ಮೇಧಿ ಮತ್ತು ವಕೀಲರ ನಡುವೆ ನಡೆಯುತ್ತೆ ಮತ್ತು ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ವೈರಲ್ ಆಗುತ್ತೆ.
Lordship, The counsel in Lordship, I'll show you the.
3,000 bighas? What kind of decision is this? They will have a mine over there for limestone.
Yes.
Mr.
Lordship.
Sharma, 3,000 bighas? Is this some kind of joke or what?
No, Lordship, we need it. It's because of setting up.
Your need is not the issue, madam. Public interest is the issue.
Dima ಹಸಾವೋದಲ್ಲಿನ ಪರಿಶಿಷ್ಟರ ಭೂಮಿಗಳು ಮತ್ತು ಬುಡಕಟ್ಟು ಜನಾಂಗದವರ ಹಕ್ಕುಗಳನ್ನು ಪರಿಶೀಲಿಸಬೇಕಾಗತ್ತೆ ಅಂತ ನ್ಯಾಯಾಲಯ ಹೇಳಿದೆ. ವಿಚಾರಣೆ ಆಗಸ್ಟ್ 12ರಂದು ನಡೆಯಿತು. ಈಗ ಮುಂದಿನ ವಿಚಾರಣೆ ಸೆಪ್ಟೆಂಬರ್ 1ರಂದು ನಡೆಯಲಿದೆ. ಅಸ್ಸಾಂ ಸರ್ಕಾರ 3000 ಬಿಘಾ ಭೂಮಿಯನ್ನ ಯಾಕೆ ಬಿಟ್ಕೊಡ್ತು ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಹೈಕೋರ್ಟ್ ಟೆಂಡರ್ನ ದಾಖಲೆಯನ್ನು ಕೂಡ ಕೇಳಿದೆ. ಪತ್ರಕರ್ತ ಅಭಿಸಾರ್ ಶರ್ಮಾ ಈ ಬಗ್ಗೆ ವಿಡಿಯೋ ಮಾಡಿದಾಗ ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆ ಆಯಿತು. ಈಗ ಅಸ್ಸಾಂ ಪೊಲೀಸರು ಅದಕ್ಕಾಗಿ ಅಭಿಸಾರ್ ಶರ್ಮಾ ವಿರುದ್ಧವೇ ಎಫ್ಐಆರ್ ದಾಖಲಿಸಿದ್ದಾರೆ. ಅದರಲ್ಲೂ ದೇಶದ್ರೋಹದ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ಹಾಕಲಾಗಿರೋದು ಬಿಜೆಪಿಯ ಉದ್ದೇಶ ಏನು ಅನ್ನೋದನ್ನ ಹೇಳುತ್ತೆ. ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆ ಮಾಡಲಾಗ್ತಿರುವ ವಿಷಯಕ್ಕೆ ಪತ್ರಕರ್ತನ ವಿರುದ್ಧ ದೇಶದ್ರೋಹದ ಪ್ರಕರಣದಲ್ಲಿ ಎಫ್ಐಆರ್ ಯಾಕೆ ದಾಖಲಾಗಿದೆ ಅನ್ನೋದು ದೊಡ್ಡ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.